ಯಾಕೆ ಬಿಟ್ಟೋದೆ ನೀನು ನನ್ನ?
ಗಾಯ್ಸ್, ಫುಲ್ ಬೀಜ ಬಾಯಿಗೆ ಬಂದ್ಬಿಡ್ತವೆ, ಇಳಕ್ಕಾಗ್ತಿಲ್ಲ.
ಹುಳಿ ಬಾಯ್ ಸರ್ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳಲಿ, ಡ್ಯಾನ್ಸ್ ಮಾಡ್ತಿಲ್ಲ ಅಂತ ಬಡಿತಾ ಇದಾರೆ ಇವನ್ನ.
ತೋರ್ಸು.
ಯಾಕ ಇಲ್ಲ ಇದೆಯಾ?
ನಮ್ಮಪ್ಪ ಅಮ್ಮ ಕರ್ದೋಗ್ಯಾನ.
ಯಾವ ಊರ್ ನಿಮ್ದು?
ಹಿರಿಯಲ್ಲಿ.
ಹುಡುಗರು ಫೇವ್ರೇಟ್ ಸ್ಟೆಪ್. ಹೋದ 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 ಬಿಡ್ತಾರೆ. ಗಾಡಿ ಮುಂದ್ಲ ಗಾಡಿ ಆಡ್ತೈತೆ ಆಟೋದು. ಗಾಯ್ಸ್, ಹೋದ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ಈ ಬೆಟ್ಟನ ಹತ್ತಿ ಇಳಿಬೇಕು ಅಂತ. ಇದಾದ್ಮೇಲೆ ಮೂರ್ ಬೆಟ್ಟನ ಹತ್ತಿ ಇಳಿಬೇಕು. ನಿಜ ಗಾಯ್ಸ್, ಈ ವರ್ಷ ಲೇಟ್ ಆಗ್ಬಿಡ್ತು. ಏನಿಲ್ಲ ಅಂದ್ರೆ ಒಂದ್ 20 ನಿಮಿಷ ಲೇಟ್ ಆಗ್ಬಿಡ್ತು. ನಮ್ಮ ಹುಡುಗರ ಜೊತೆ ಬಿದ್ದು ಮಾರ್ನಿಂಗ್ ರೆಡಿ ಆಗಿದ್ರೆ ಲೇಟ್ ಆಗ್ಬಿಡ್ತು. ಅದರಿಂದ ಆಲ್ರೆಡಿ ಎಲ್ಲ ಜನ ಹತ್ತುತ್ತಾ ಇದ್ದಾರೆ. ವರ್ಷ ವರ್ಷ ನಾವು ಮುಂಚೆ ಹತ್ತಿದ್ವಿ, ಈ ವರ್ಷ ಲೇಟ್ ಆಗ್ಬಿಟ್ಟತೆ. ಆಲ್ರೆಡಿ 500ರಿಂದ 600 ಜನ ಆಗ್ಲೇ ಬೆಟ್ಟ ಎತ್ತಿದ್ದಾರೆ. ನಾವಂತೂ ಬರೀ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಿದ್ವಿ. ಆದ್ರೆ ಈ ತರ ಯೂತ್ಸು ಬಾಳೆಗೊನೆ ತಗೊಂಡು ಹೋಗ್ತಾರೆ. ಯಾವುದೇ ರೀತಿ ಮೆಟ್ಲು ಗಿಟ್ಲು ಏನೇ ಇರೋದಿಲ್ಲ, ಸುಮ್ಮನೆ ಈ ತರ ಕಲ್ಲಿನ ಮೇಲೆ ಗ್ರಿಪ್ಪಲ್ಲಿ ಹೋಗ್ತಾ ಇರಬೇಕು. ನೋಡಿ ಗಾಯ್ಸ್, ಎಲ್ಲ ಹೋಗ್ತಾ ಇದ್ದಾರೆ. ಆಲ್ರೆಡಿ ಇಲ್ಲಿವರೆಗೆ ಎತ್ತಿದ್ದಾರೆ. ಗಾಯ್ಸ್, ಒಂದೊಂದು ಪ್ಲೇಸ್ ಯಾವ ರೀತಿ ಇತ್ತಂದ್ರೆ ಮಳೆ ಬಂದು ಫುಲ್ ಜಾರ್ತಾ ಇತ್ತು. ಗಾಯ್ಸ್, ಈ ಬೆಟ್ಟದಲ್ಲಿ ಇಲ್ಲಿ ಮಾತ್ರ ಮೆಟ್ಲಿರೋದು, ಯಾಕೋ ಗೊತ್ತಿಲ್ಲ. ನಾನ್ ಚಿಕ್ಕವನಿಂದ ನೋಡ್ತಾ ಇದ್ದೀನಿ, ಆ ಮೆಟ್ಲ ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ರು. ಗಾಯ್ಸ್, ಇಲ್ಲಿಂದ ಹಿಡಿದು ಈ ಲೈನು ಇದೇನು ಕಾಣಿಸ್ತಾ ಇದೆ ವೈಟ್ ಲೈನು, ಇದೆಲ್ಲ ಬರ್ತಿರೋ ಜನ. ಮತ್ತೆ ಅದು ಬಂದ್ಬಿಟ್ಟು ಈಗ ನಾವು ಪ್ರೆಸೆಂಟ್ ಇರೋ ಜಾಗ. ಅಡೆ ನೀರೆಲ್ಲ ಜಾರ್ತಾ ಇದಾವೆ. ಹೆಂಗೈತೆ ಎಕ್ಸ್ಪೀರಿಯನ್ಸ್?
ಬಿದ್ರೇನು ಉಳ್ಳುಳ್ಳಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ಮೂಳೆ ಕೂಡ ಸಿಗಲ್ಲ ಕಣಪ್ಪ.
ಮಳೆ ಬಂದ್ಬಿಟ್ಟತೆ, ಜಾರ್ತೈತೆ ಪ್ಲೇಸು. ನೋಡಿ, ಬಿದ್ದವ್ರು ಇಲ್ಲಿಂದ ಬಿದ್ದವ್ರು ಎಲ್ಲಿಗೆ ಹೋಗ್ತಾರ ಅನ್ನೋದು ಗೊತ್ತಿಲ್ಲ. ಮಗ್ಗದಲ್ಲಿ ನೀರು ನೋಡಿ ಯಾವ ಥರ ಕಿತ್ಕೊಂಡ್ಬಿಟ್ಟ. ಮಾರ್ನಿಂಗ್ 7 ಗಂಟೆ ಆಗೈತಿ. ಈಗ ಬೆಟ್ಟ ಹತ್ತದ್ರಲ್ಲಿ ಬೆವ್ರು ನೀರು ಯಾವ ಥರ ಬರ್ತೈತೆ ಅಂದರೆ, ಈಗ ಜಸ್ಟ್ ಸ್ನಾನ ಮಾಡಿ ಬಂದಿದ್ದೆ. ಸೈನ್ಯ ಬಂದ್ಬಿಟ್ಟತೆ, ನಮ್ಮದೇ ಸೈನ್ಯ ಇದು. ನಾವೆಲ್ಲ ಒಂದೇ ಜಾತಿನೇ. ಆಲ್ರೆಡಿ ಅಲ್ಲಿದ್ದಾರೆ. ಗಾಯ್ಸ್, ನಾನು ಇಷ್ಟು ಬೇಗ ಏನಕ್ಕಪ್ಪ ಓಡೋಡಿ ಬಂದು ಹತ್ತಿದ್ದಂದ್ರೆ, ಇಲ್ಲಿ ನಮ್ದು ಸಂಪ್ರದಾಯ ಪದ್ಧತಿ ಇದೆ. ಇಲ್ಲಿ ಬಂದು ನಾವು ನೀರು ಒಯ್ಬೇಕು. ಏನಪ್ಪಾ ಅಂದ್ರೆ ಇದು ದೋಣಿ ನೀರು. ಈ ನೀರನ್ನ ಯಾರು ಮುಟ್ಟೋದಿಲ್ಲ. ಪದ್ಧತಿ ಪ್ರಕಾರ ಒಂದು ವಂಶದಲ್ಲಿ ಇರೋರು ಮಾತ್ರ ಈ ನೀರನ್ನ ಮುಟ್ಟೋದು. ಆ ವಂಶ ಬಂದ್ಬಿಟ್ಟು ನಮ್ದೇ ದಳವಾಯಿ ವಂಶ ಅಂತಾರೆ. ಗಾಯ್ಸ್, ಸ್ಟಾರ್ಟಿಂಗ್ ಅಲ್ಲಿ ಹುಡುಗರು ಬಾಳೆಗೊನೆ ತರೋದ್ ತೋರಿಸಿದ್ವಲ್ಲ, ಅಲ್ಲಿ ತಂದಿರೋ ಗೊನೆನೆಲ್ಲ ತಂದು ಇಲ್ಲಿ ಇಡ್ತಾರೆ. ಗಾಯ್ಸ್, ಈ ಗೊನೆನ ಏನಕ್ಕಪ್ಪ ಇಲ್ಲಿಗೆ ತಂದಿರೋದಂದ್ರೆ, ಇಲ್ಲಿ ಕೊಳ ಕಾಣಿಸುತ್ತಲ್ಲ, ಈ ಕೊಳದಲ್ಲಿ ನಮ್ಮ ಬೈಕೆಗಳು ಮತ್ತು ಈಡೇರಿಕೆಗಳು ಈಡೇರ್ಬೇಕು ಅಂದ್ರೆ ಇದ್ರೊಳಗಡೆ ಬಿಡ್ತಾರೆ. ನಮ್ಮ ಅನಿಸಿಕೆಗಳು ಆಗ್ತಾವ ಅಂದ್ರೆ ಅದು ಒಳಗಡೆ ಹೋಗುತ್ತೆ, ಇಲ್ಲಾಂದ್ರೆ ಹೊರಗಡೆ ಬರುತ್ತೆ. ಗಾಯ್ಸ್, ಮಾರ್ನಿಂಗ್ 7 ಗಂಟೆ ಆಗಿದೆ. ಆಲ್ರೆಡಿ ಎಷ್ಟು ಜನ ಎತ್ತಿದ್ದಾರೆ ಅಂದ್ರೆ, ವ್ಯೂ ನೋಡಿ, ವ್ಯೂ ಪಾಯಿಂಟ್ ಏನು ಸಖತ್ತಾಗೈತೆ. ಇದು ಯಾವ್ದು ಜಾಗನೇ ಕಾಣಿಸಲ್ಲ, ಅಷ್ಟಕ್ಕೊಂದು ಜನ ಬರ್ತಾರೆ ಇಲ್ಲಿಗೆ. ನಮ್ಮ ಬ್ರದರ್ ಅವರು ಇದ್ದಾರೆ ಆ ಪ್ಲೇಸಲ್ಲಿ. ಈಗ ನಾನು ನಮ್ಮ ತಮ್ಮವ್ರ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಎಷ್ಟು ಜನ ಬಂದಿರ್ಬೋದು ಅಂತ ನನ್ನ ತಮ್ಮನ ಕೇಳ್ತೀನಿ.
ಸರಿಸುಮಾರು ವರ್ಷಾನುಗಟ್ಲೆ ಬರ್ತಾ ಇರೋದು ಮಾಹಿತಿ ಏನಂದ್ರೆ ಒಂದ್ 8,000ರಿಂದ 10,000 ಜನ ಸೇರ್ತಾರೆ ಇಲ್ಲಿ ಭಕ್ತಾದಿಗಳು.
ಪಕ್ಕ ಅದು ಬಹಳ ಜನ ಬರ್ತಾರೆ.
ಆಯ್ತು ಸರ್, ನೋಡ್ತಾ ಇದ್ದೀರಲ್ಲ, ಅವರೇ ನಮ್ಮ ಬ್ರದರ್ಸು, ನಮ್ಮ ಅಣ್ಣ. ಈಗ ಅವರು ಹೋಯ್ತಾ ಇದ್ದಾರೆ. ನಾನು ಮಾರ್ನಿಂಗ್ ಬಂದು ಹೋದೆ. ಗಾಯ್ಸ್, ನಾವು ನೋಡ್ಬೇಕಾದ್ರೆ ಮಾರ್ನಿಂಗ್ ಎಷ್ಟು ಕಮ್ಮಿ ಇದ್ದು ಬಾಳೆಗೊನೆ. ಇಲ್ಲಿಗೆ ಬರೋ 50% ಮೆಂಬರ್ಸ್ ಅಲ್ಲಿ ಈ ಗೊನೆನ ಎಲ್ಲರೂ ತಗೊಂಡ್ಬರ್ತಾರೆ. ನೋಡಿ ಗಾಯ್ಸ್, ಎಷ್ಟಕ್ಕೊಂದ್ ಜನ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನೀರು ಕುಡ್ಕಂತ ಹೋಗ್ತಾ ಇದ್ದಾರೆ. ಬೇರೆ ಯಾರು ಈ ನೀರನ್ನ ಟಚ್ ಮಾಡಲ್ಲ. ಟಚ್ ಮಾಡ್ತಾರೆ, ಕುಡಿತಾರೆ, ಆದ್ರೆ ದೋಣಿಲಿರೋ ನೀರನ್ನ ಟಚ್ ಮಾಡಲ್ಲ. ಗಾಯ್ಸ್, ನಾನು ಮಾರ್ನಿಂಗ್ ಹೇಳಿದ್ನಲ್ಲ, ಕೊಳದಲ್ಲಿ ಗೊನೆ ಬಿಡ್ತಾರೆ ಅಂತ. ಅದೇ ಪೂಜೆ ಈಗ ಸ್ಟಾರ್ಟ್ ಆಗಿದೆ. ಎಲ್ರು ಮೇಲ್ ಬಂದ್ಮೇಲೆ ಈ ಪೂಜೆ ಸ್ಟಾರ್ಟ್ ಆಗೋದು. ಮಾರ್ನಿಂಗ್ ಇಂದ ಕಂಟಿನ್ಯೂ ಜನ ಬರ್ತಾನೆ ಇರ್ತಾರೆ, ಕುಡಿತಾನೆ ಇರ್ತಾರೆ, ಹಾಗೆ ಹೋಗ್ತಾನೆ ಇರ್ತಾರೆ. ಗಾಯ್ಸ್, ನಾ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ನಲ್ಲ, ಇದ್ರ ತುಂಬಾ ಜನ ಸೇರ್ತಾರೆ ಅಂತ. ಆಲ್ರೆಡಿ 8,000 ರಿಂದ 10,000 ಜನ ಸೇರಿದ್ದಾರೆ, ಇನ್ನ ಬರೋದ್ರಲ್ಲೂ ಇದ್ದಾರೆ. ಗಾಯ್ಸ್, ಎಲ್ಲ ಜನ ನೋಡ್ತಿದ್ರೆ ಇವ್ರಿಬ್ರು ಮಾತ್ರ ಏನ್ ನೋಡ್ತಾ ಇದಾರೆ ಅನ್ನೋದು ಗೊತ್ತಾಗ್ತಿಲ್ಲ.
ಮಚ, ಹುಡುಗಿಯರ್ ಇದಾರೆ ಅಂದ್ರೆ ಈ ಸರ್ತಿ ಅಲ್ಟಿ ಮಚ.
ಸುಮ್ಮನೆ ಹೇಳ್ಬಾರ್ದು ಬಿಡು.
ಭಾರಿ ಜನ ಬಂದ್ಬಿಟ್ಟಾರ ಹುಡುಗಿಯರ್ ಈ ಸರಿ.
ಅಲ್ಲಿ
ನಿಮ್ಮಪ್ಪನ ಹತ್ರ ಮಾತಾಡು, ಏನಂತ ಹೇಳ್ತೇಳು ಹೇಳು ಇಲ್ಲಿ.
ಸೂರಿ ಬೈಗೆ ಫೋನ್ ಕೊಡೋದು.
ಅಪ್ಪ, ನನ್ನ ಗೂಳಿ ಭಾಷೆಯರು ಕಿಡ್ನಾಪ್ ಮಾಡಿದ್ದಾರೆ, 10,000 ಕೊಡ್ಬೇಕಂತೆ ಅವ್ರಿಗೆ ಅಂತ ಹೇಳು.
ಸೂರಿ ಬೈಕ್ ಕೊಡು.
ಏ, ಯಾರಿಗ್ ಮಾಡಿದ್ದೀರಿ ಕಿರಣ? ಇವ್ ನಂಬರ್ ಕೂಡ ಸೇವ್ ಮಾಡ್ಕೊಂಡಿಲ್ಲ, ಯಾರಿಗಂದ್ರೆ ಅವ್ರಿಗೆ ಫೋನ್ ಮಾಡ್ತಾ ಇದ್ದಾನೆ. ಗಾಯ್ಸ್, ಇವನು ನಮ್ಮ ಅಣ್ಣನ ಮಗ, ಇವನ್ನ ಕಿಡ್ನಾಪ್ ಮಾಡ್ಬಿಟ್ಟಿದೀವಿ. ಅವ್ರಪ್ಪ ಕಾಲ್ ಮಾಡ್ತಾ ಇದೀವಿ, ಪ್ರಾಂಕ್ ಕಾಲು. ಏನ್ ಹೇಳ್ತಾನ ನೋಡೋಣ. ಅವನು ಕ್ಯೂರಿಯಾಸಿಟಿ ಐತಿ ಮಾತಾಡ್ಬೇಕಂತ, ಆದ್ರೆ ಅವ್ರಪ್ಪ ಕಾಲ್ ರಿಸೀವ್ ಮಾಡ್ತಿಲ್ಲ. ಧನುಷ್, ಏನ್ ಹೇಳ್ತೀನಿ ನಿಮ್ಮ ಅಪ್ಪಗೆ?
ಏನ್ ಹೇಳಲ್ಲ?
ಅಪ್ಪ, ನಾನು ಕಿಡ್ನಾಪ್ ಮಾಡ್ಬಿಟ್ಟಿದ್ದಾರಪ್ಪ ಗೂಳಿ ಬಾಯ್ ಸರ್ ಅನ್ನು. ಮಾತಾಡ್ ಧನುಷ್.
ಅಪ್ಪಾಜಿ,
ಬಿಳಿ ಬಾಯ್ ಸರ್ ಕಿಡ್ನಾಪ್ ಮಾಡಿದಾರ.
ಅಪ್ಪಾಜಿ, ಕಲ್ ಮೇಲ್ ಕಂತೀನಿ.
ಗೂಳಿ ಬಾಯ್ ಸರ್ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳಲಿ.
ಬಿಳಿ ಬಾಯ್ ಸರ್ ಕಿಡ್ನಾಪ್ ಮಾಡಿದಾರ ಅಂತ ಹೇಳ.
ಅತ್ತ ಅಪ್ಪ, ಗೂಳಿ ಬಾಯ್ ಸರ್ ನನ್ನ ಕಿಡ್ನಾಪ್ ಮಾಡಿದಾರಪ್ಪ, ದುಡ್ಡು ಕೊಡ್ಬೇಕಪ್ಪ ಅಂತ ಹೇಳು.
ಮಾತಾಡಲಿ.
ಗಾಯ್ಸ್, ನಾವೇ ಫ್ರಾಂಕ್ ಕಾಲ್ ಮಾಡಕ್ ಹೋಗಿ ನಾವೇ ಎರ್ಪುಕರ್ ಆಗ್ಬಿಟ್ವಿ. ಯಾಕಪ್ಪ ಅಂದ್ರೆ ಇವನು ಇವ್ರ ಅಪ್ಪಗೆ, ಅಪ್ಪ ನೀನೇನ್ ಎದರ್ಕೊಂಬೇಡ ನಾನೇ ಬರ್ತೀನಿ ಅಂತ ಹೇಳ್ಬಿಟ್ಟ. ಬಾರಪ್ಪ ಅಂತ ಕರಿಯಾ. ಅಷ್ಟೇ ಆಟ ಇವಾಗ ಇರೋದು. ಇಲ್ಲಿಂದ ಇಳಿಯೋದ್ರಿಂದ 3 ಬೆಟ್ಟ ಹತ್ತಿ ಇಳಿಬೇಕು. ನಮ್ಮ
ನಕ್ಕಲ್ಲೇ ಚಿನ್ನು
ಹುಡುಗರು ಮಾತು ಇವಾಗಿಂದ ಸೈಕ್ ಮಾಡ್ತಾರೆ.
Full psycho.
ಏನಂದ್ರೆ ನನಗೂ ಗೊತ್ತಿಲ್ಲ, ಇವಂದು ನಂದು ಸೇಮ್ ಟಿ ಶರ್ಟ್ ಆಗ್ಬಿಟ್ಟದೆ. ಎಲ್ಲರೂ ನನ್ನ ಕೇಳ್ತಾ ಇದ್ರೆ ಏನು ನಿಮ್ಮಿಬ್ರದ್ದು ಸೇಮ್ ಟಿ ಶರ್ಟ್ ಮಾವಾಳಿ ಮಾತಾಡ್ಕೊಂಡಿದ್ದೀರಾ ಅಂತ. ಪ್ರಸಾದ ಕೊಡ್ತಾರೆ, ಆ ಪ್ರಸಾದಕ್ಕಂತ ಬಂದ್ರೆ
ಅಣ್ಣಲ್ಲಿ ಪ್ರಸಾದ್ ಆಗಿಲ್ಲ ಕಣ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನಂಗೆ ಐತೆ. ಎಲ್ಲ ಕೋತಿಗಳು ಸೇಮ್ ಕೋತಿಗಳು ಮಾಡ್ದಂಗೆ ಮಾಡ್ತಾರೆ. ಒಬ್ಬೊಬ್ಬ ಪುಕ್ಷಟೆ ಬಾಳೆಹಣ್ಣು ಅಂದ್ರೆ ಕೋತಿಯನ್ನ ಬಿಡ್ತಾರೆ, ಇವ್ರು ಯಾರು ಬಿಡ್ತಾನೆ ಇಲ್ಲ. ಪ್ರಸಾದಕ್ಕೋಸ್ಕರ ವೇಟಿಂಗ್ ಎಲ್ಲ.
ವಾರೆಲ್ಲ ಹೋಗ್ತಾ
ಬಾಳೆಹಣ್ಣು ತಿಂತ ಇದಾರೆ. ಹೆಂಗಿದೆ ಬಾಳೆಹಣ್ಣು?
ಅಣ್ಣ, ಬಾಳೆಹಣ್ಣು ಮಾತ್ರ ಕಸವಾಗಿದಾವೆ.
ಬಾರಿ ಕಸವಾಗಿದ್ದಾವೆ.
ಅಂದೇಟಿಗೆ ಹೆಂಗ್ ಓಡ್ ಬರ್ತಾರೆ ನೋಡ್ರಿ ಎಲ್ಲವನು. ಒಂದೊಂದ್ ಸತಿ ಇಸ್ಕೊಳ್ರ, ಒಂದೊಂದ್ ಸತಿ ಇಸ್ಕೊಳ್ರಿ, ಒಂದೊಂದ್ ಸತಿ ಒಂದೊಂದ್ ಸತಿ ಒಂದೊಂದ್ ಸತಿ ಇಸ್ಕೊಳ್ರಿ ಎಲ್ಲ. ಏ, ಎರಡೆರಡ್ ಕೈ ಇಟ್ಟಿಯಲ್ಲ ಅಕ್ಷ, ಒಂದೊಂದ್ ಸತಿ. ಏ, ಎರಡ್ ಕೈ ಎಲ್ಲ ಕಣ, ಒಂದ್ ಕೈಗೆ ಇಟ್ಕೊಬೇಕು. ಇನ್ನೊಂದ್ ಸ್ವಲ್ಪ ಕೊಡ್ಮವ. ನಾವು ಕೇಳಿದೆ ಎರಡ್ ಸತಿ ಕೊಟ್ಬಿಟ್ಟ. ಕಸ್ಬಕ್ ತಿನ್ಬೇಕಷ್ಟೇ ಪ್ರಸಾದನ.
ಹುಡುಕಾಗ್ಲಿಲ್ಲ ಅಂತ ಸುಮ್ನೆ.
ಅಮ್ಮ ಒಂದ್ ಕವನ ಹೇಳ್ತಾನೆ ಹಳಿ.
ಏರೋಪ್ಲೇನ್ ತಾತ ಕಂಬರ್ ಬಡ್ಡಿ.
ಆಯ್ತು, ಎಲ್ಲರೂ ಬರ್ತಿರೋದೇ ಬೇರೆ ರೂಟ್ ಅಲ್ಲಿ, ಇವ್ರು ಮಾತ್ರ ಯಾವ್ದೋ ರಾಂಗ್ ರೂಟ್ ಅಲ್ಲಿ ಕರ್ಕೊಂಡ್ ಬಂದ್ಬಿಡ್ತಾರೆ. ಇದು ಶಾರ್ಟ್ ಕಟ್ ರೂಟ್ ಅಂತೆ, ಇಲ್ಲಿ ಯಾರು ಹೋಗ್ತಾ ಇಲ್ಲ.
ಬಂದಾಗಿದೆ, ಬಂದಾಗಿದೆ, ರೋಡ್ ಬಂದಾಗಿದೆ.
ಎಲ್ಲ ನಮ್ಮ ಕೋಟೆನಾಡಿನ ಕೋತಿ ಕೋತಿ ರಾಜ್ಗಳು ಆಗ್ಬಿಟ್ಟಾರೆ. ಒಬ್ಬೊಬ್ನು ಎಲ್ಲ ಶಾರ್ಟ್ ಕಟ್ ಅಲ್ಲಿ ಬರ್ತಾ ಇದಾರೆ. ಶಾರ್ಟ್ ಕಟ್ ಅಂತ ಕರ್ಕೊಂಡ್ಬಂದು ರೂಟ್ ನೋಡಿ ಜನ ಅಲ್ಲಿ ಹೋಗ್ತಾ ಇದಾರೆ. ಇವ್ರು ನೋಡಿದ್ರೆ ಯಾವ ರೂಟ್ ಅಲ್ಲಿ ಬಂದಿದಾರೆ ಅನ್ನೋ ಗೊತ್ತಿಲ್ಲ. ಹಳೆ ಹೆಂಗೈತೆ ಎಕ್ಸ್ಪೀರಿಯನ್ಸ್?
ಗಾಯ್ಸ್, ಫುಲ್ ಬೀಜ ಬಾಯಿಗೆ ಬಂದ್ಬಿಡ್ತವೆ, ಇಳಕ್ ಆಗ್ತಿಲ್ಲ.
ಈ ಬೆಟ್ಟನ ಇಳಿದು ನೆಕ್ಸ್ಟ್ ಬೆಟ್ಟ, ಆ ಬೆಟ್ಟ ಕಾಣಿಸುತ್ತಲ್ಲ, ಎರಡರ ನಡುವೆ ಗ್ಯಾಪ್ ಕಾಣಿಸುತ್ತಲ್ಲ, ಆ ಗ್ಯಾಪ್ ಅಲ್ಲಿ ನಡ್ಕೊಂಡು ಹೋಗಿ ಮತ್ತೆ ಇನ್ನೊಂದ್ ಬೆಟ್ಟ ಇಳಿದು ಹತ್ತಿ ಮತ್ತೆ ಇನ್ನೊಂದ್ ಬೆಟ್ಟ ಇಳಿಬೇಕು. ಅಲ್ಲಿ ಗುಡಕೋಟೆ ಮಾರಮ್ಮ ದೇವಸ್ಥಾನ ಐತೆ, ಅಲ್ಲಿಂದ ಮತ್ತೆ ಮೆಟ್ಲಲ್ಲಿ ಕೆಳಗಡೆ ಇಳಿಬೇಕು. ಬಂದ್ಬಿಟ್ಟು ನಮ್ಮ ತಮ್ಮ ಇಲ್ಲೇ ಫಾಲೋವರ್ಸು, ಇವಾಗ ಇವನ್ನ ಗೈಡೆನ್ಸ್ ಕರ್ಸಿದೀವಿ ಇಲ್ಲಿ ರೂಟ್ ಬಗ್ಗೆ. ಹೇಳ.
ಹಾ, ನಾವು ಕುರಿ ಎಲ್ಲ ಕಾಯ್ತಿದ್ವಿ, ರೂಟ್ ಎಲ್ಲ ಗೊತ್ತು ನಮ್ಗೆ.
ಎಲ್ಲ ಗೊತ್ತಾ? ಕರ್ಕೊಂಡು ಹೋಗ್ತೀಯಾ? ಬಾ ಮತ್ತೆ ಹೋಗ್ ಬಾ.
ಹಾ, ನನ್ ನಾಲ್ಕು ಹೋಗ್ತೀನಿ.
ಶಾರ್ಟ್ ಕಟ್ ಅಂತ ದಾರಿ ಕರ್ಕೊಂಬಂದ್ರು. ಇದು ದಾರಿ ಹೆಂಗೈತಂದ್ರೆ ಸಾವಿಗೆ ಸಾವಿಗೆ ಹತ್ತಿರುವ ಜಾಗ ಯಾವ್ದಂದ್ರಪ್ಪ ಅಂದ್ರೆ ಶಾರ್ಟ್ ಕಟ್ ರೂಟ್ ಅಂತಾರೆ. ಈ ಶಾರ್ಟ್ ಕಟ್ ರೂಟ್ ಅಲ್ಲಿ ಬಂದು ನಾವೇ ಸತ್ತೋಗ್ಬಿಡ್ತಿದ್ವಿ. ಜಸ್ಟ್ ಜಸ್ಟ್ ಅಲ್ಲಿ ಬಿದ್ದಿದ್ದಾರೆ. ನಮ್ ತಮ್ಮ ಒಬ್ಬನು ಸ್ಟೇಟ್ ಲೆವೆಲ್ ಪ್ಲೇಯರ್, ಅವನೇ ಜಾರ್ ಹೋಗ್ಬಿಟ್ಟಿದ್ದ, ಅವನೇ ಇಟ್ಕೊಂಡಿದ್ದಾನೆ. ಒಂದ್ ಬೆಟ್ಟ ಹತ್ತಿ ಇಳಿದು ಬಂದ್ವಿ ಎಲ್ಲರೂ. ಇದೆಲ್ಲ ಎಂಟೈರ್ ನಮ್ ಗ್ಯಾಂಗೆ, ನಮ್ ತಮ್ಮಂದ್ರು ನಮ್ಮ ಅಳಿಯಂದ್ರು ಎಲ್ಲರೂ ಇದ್ದಾರೆ. ಅದ್ರಾಗೆ ಸೈಕ್ ಆಗಿ ಮತ್ತು ನಕ್ಕಂದ್ಲೆ ಚಿನ್ನು ಇದ್ದಾನೆ.
Hi guys.
ಈ ಹುಡ್ಗ ಬಂದ್ಬಿಟ್ಟು ನನ್ ಫಾಲೋವರ್ ಅಂತೆ. ಇವಂದ್ ಯಾವ ಊರನು?
ಆಂಧ್ರ.
ಆಂಧ್ರ.
ಹ್ಞೂ ಅಣ್ಣ.
ಗಾಯ್ಸ್, ನಮ್ ವಿಡಿಯೋ ಆಂಧ್ರದವರೆಗೂ ರೀಚ್ ಆಗಿದ್ದಾವ ಅಂದ್ರೆ ಒಂಥರ ಪ್ರೌಡ್ ಫೀಲ್ ಆಗ್ತೈತೆ. ಅದಕ್ಕಂತಾನೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ. ಇನ್ಮೇಲೆ ಎಂಟರ್ಟೈನ್ಮೆಂಟ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕೊಡ್ತೀವಿ ನಮ್ಮ ಹಳ್ಳಿ ಐಕ್ಳು ಯೂಟ್ಯೂಬ್ ಚಾನಲ್. ಏನಂತೀಯ?
ಅಣ್ಣ, ನಾನು ನಿನ್ನ ರೀಲ್ಸ್ ನೋಡ್ತೀನಿ ಅಣ್ಣ.
ಹಾ, thank you thank you thank you ಚಿನ್ನ. ಇದು ಪ್ಲೇಸ್ ಹೆಂಗೈತಂದ್ರೆ, ಪ್ಲೇಸ್ ನೋಡಿ ಒಂದ್ ಸ್ವಲ್ಪ ಗಾಬರಿ ಆಗ್ಬಿಟ್ಟು ನಾನೇ. ಯಾವ್ದಾದ್ರು ಕಳ್ಳಿ ಗಿಳ್ಳಿ ಬಂದ್ರೆ ಏನಾಗ್ತೀವಿ ಅನ್ನೋದು ಗೊತ್ತಿಲ್ಲ. ಬೊಗ್ಗಿಸ್ಕೊಂಡು ಒಬ್ಬೊಬ್ಬನ ತಿಕ್ಕ ಏನ್ ಮಾಡ್ತತೆ?
ಹೊಡಿತೈತೆ.
ಏಳು ಬೆಟ್ಟ ಹತ್ತಿ ಇಳಿದ್ವಿ ಮಚ್ಚ, ಹೆಂಗೈತೆ ಎಕ್ಸ್ಪೀರಿಯನ್ಸ್ ಏಳು ಬೆಟ್ಟ ಹತ್ತಿ ಇಳ್ದಿದ್ದಕ್ಕೆ?
ಅಪ್ಪ ಬೇಡ ಸವಾಸ ಹೇಳ್ಬಾರ್ದು ಕಣ.
ಹಾಯ್ ಗಾಯ್ಸ್, ಎಲ್ರು ಎರಡು ಬೆಟ್ಟ ಹತ್ತಿ ಇಳಿದಿದೀವಿ, ಇಲ್ಲಿ ರೆಸ್ಟ್ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಮಚ್ಚ ಮಾತ್ರ ಯಾಕೋ ಸೈಕ್ ಆಗಿ ಹೋಗ್ಬಿಡ್ತಾನೆ, ಬೇಜಾರಾಗಿ ಹೋಗ್ಬಿಡ್ತಾನೆ. ಹೋದ ವರ್ಷ ಇದೇ ಜಾಗದಲ್ಲಿ ಒಬ್ಬ ಹುಡುಗಿ ಹತ್ರ ಫೋಟೋ ಹೊಡ್ಸ್ಕೊಂಡಿದ್ನಂತೆ. ಆದ್ರೆ ಈ ವರ್ಷ ಹುಡುಗಿ ಇಲ್ಲ, ಫುಲ್ ಸೈಕ್ ಆಗ್ಬಿಡ್ತಾನೆ. ಯಾವ ತರ ಅಂದ್ರೆ ಸುಮ್ನೆ ಒಬ್ನಿಗೆ ಒಬ್ನೇ ಅರ್ಸ್ಕೊಂತಾನೆ. ಯಾವ ತರ ಅಂದ್ರೆ ಅಕ್ಕಂದ್ಲೆ ಚಿನ್ನು ಆಯ್ತಾನಲ್ಲ ಆ ತರ ಆಗ್ಬಿಟ್ಟಿದ್ದಾನೆ. ಇವನು ಅವ್ನ ಕ್ಲೋಸ್ ಫ್ರೆಂಡ್, ಅವನ್ನ ಕೇಳೋಣ ಯಾವ ತರ ಅಂತ. ಏನಾಗೈತೆ ಅವನಿಗೆ
ಅವ್ನ ಹುಡುಗಿ ಬಿಟ್ಟು ಹೋಗಿರೋದು ನಿಜ, ಬಟ್ ಯಾವ ಹುಡುಗಿ ಅನ್ನೋದು ನನಗೆ ಪರ್ಫೆಕ್ಟ್ ಆಗಿಬಿಟ್ರೆ.
ಅಂದ್ರೆ?
ಅಷ್ಟೊಂದು ಹುಡುಗಿಯರ್ ಲಿಸ್ಟ್ ಇದಾವ ಅವ್ನ ಕಾಂಟ್ಯಾಕ್ಟ್ನಾಗ.
ಅಯ್ಯೋ ಸೈಕೋ, ನಮ್ಮ ಮಚ್ಚ ಏನೋ ಫೇಲ್ಯೂರ್ ಆಗೈತೆ ಅಂತ ನಾನ್ ನೋಡಿದ್ರೆ, ಅವ್ನ್ ನೋಡಿದ್ರೆ ಲೀಸ್ಟೇ ಐತೆ, ಓಟ್ ಲೀಸ್ಟ್ ತರ. ಫುಲ್ ಖುಷಿಗೆ ಡ್ಯಾನ್ಸ್ ಮಾಡ್ತಾ ಇದಾರೆ ಎಲ್ಲವನು. ಡ್ಯಾನ್ಸು ಇದು ನಮ್ಮ ಹುಡುಗರ ಫೇವ್ರೇಟ್ ಸ್ಟೆಪ್. ಡ್ಯಾನ್ಸ್ ಮಾಡ್ತಿಲ್ಲ ಅಂತ ಬಡಿತಾ ಇದಾರೆ ಇವನ್ನ.
ತೋರ್ಸು.
ಸೈಕೋ, ಈ ಸ್ಟೆಪ್ ಮಾತ್ರ ಅವನ್ನೇ ಸೈಕ್ ಸ್ಟೆಪ್ ಇದು. ಫೈನಲಿ ಮೂರ್ ಬೆಟ್ಟ ತಿಳಿದ್ವಿ. ಅದೇ ಮಾರಮ್ಮಜ್ಜಿ ಬೆಟ್ಟ, ಗ್ಯಾಪಲ್ಲಿ ಕಾಣಿಸ್ತೈತಲ್ಲ ದೊಡ್ಡ ಮರ, ಅದೇ ಮಾರಮ್ಮಜ್ಜಿ ಬೆಟ್ಟ. ಇವನ್ ಬಂದ್ಬಿಟ್ಟು ನನ್ ಚಡ್ಡಿ ದೋಸ್ತು, ಚಿಕ್ಕವನಿಂದ ನನ್ನ ಜೊತೆಗೆ ಓದಿದ್ದು. ಫಸ್ಟ್ ಅಲ್ಲಿ ನನಗೆಲ್ಲ ಫೋನ್ ಇರ್ತಿರ್ಲಿಲ್ಲ, ಫೋನ್ ಕೊಟ್ಟಿದ್ದೆ ಇವನು. ಇವನ್ ಬಂದ್ಬಿಟ್ಟು ನನ್ನ ತಮ್ಮ. ಫೋನ್ ಯಾಕೆ ಇಲ್ಲಿ ವೇಟ್ ಮಾಡ್ತಾ ಇದೀಯಾ?
ಅಣ್ಣ ಒಬ್ಬ ಅನ್ಲೋಡಿಗೆ ಹೋಯ್ದೆ ಅಣ್ಣ, ಅದಕ್ಕೆಲ್ಲ ಕದ ಕೂತ್ಕೊಂಡು ಎರಡಕ್ಕೆ ಹೋಯ್ದೆ ಅಣ್ಣ ಅದಕ್ಕೆ.
ಅನ್ಲೋಡ್ ಅಂದ್ರೆ ಚಿಕ್ಕ ಹುಡ್ಗ ಕಳೆದೋಗ್ಬಿಡ್ತಾನೆ. ಯಾಕೆ ಇಲ್ಲ ಇದೆಯಾ?
ನಮ್ಮಪ್ಪ ಅಮ್ಮ ಕಳ್ದೋಗ್ಯಾನ.
ಯಾವ ಊರು ನಿಮ್ದು?
ಹಿರಿಯಲ್ಲಿ.
ಏ ನಮ್ದು ಹಿರೇಳೆ, ಬಾರಲ್ಲೇ ಕರ್ಕೊಂಡು ಹೋಗ್ತೀವಿ. ಹಳೆ ಕರ್ಕೊಂಬತ್ತೀವನ್ನ.
ಹಾ ರೈಟ್.
ತಮ್ಮ ಬೆಳೆಸ್ತಾ ಇದ್ದೀವಿ, ಬೆಳೆಸ್ತಾ ಇದ್ದೀವಿ. ಸ್ಟೇಟ್ ಲೆವೆಲ್ ಪ್ಲೇಯರ್ ಇವನು. ಯಾವ್ದ್ರಲ್ಲ?
400 metre hurdles.
ಸಖತ್ತಾಗಿ ಓಡ್ತಾನೆ. ಓಡ್ತಾನೆ ಅನ್ನೋದಕ್ಕಿಂತ ಹಿಂದೆ ಉಡಾಯಿಸ್ತಾನೆ. ಸ್ಟೇಟ್ ಲೆವೆಲ್ ಎಲ್ಲ ಗೆದ್ದು ಬರ್ತಾನೆ. ಫಿಕ್ಸ್ ಆಗ್ಬಿಡ್ರಿ ನಮ್ಮ ಹುಡ್ಗಂದೆ. ಏನಾ ಟ್ರೋಫಿ?
ಟ್ರೋಫಿ ಪಕ್ಕ ನಮ್ದೇ ಕಪ್.
ಇವ್ರಿಬ್ರು ಮಾತ್ರ ಒಬ್ರಿಗೊಬ್ರು ಸಖತ್ ಕೌಂಟರ್ಗಳು ಕೊಡ್ಕೊಂತ ಇದಾರೆ.
ಹಳೆಯ ಒಂದು ಒಂದು ಬೊಗ್ನಾಳ್ಕ ನಿಂದು.
ಎಲ್ಡು ನಿನ್ ಬಾಯಕ್ ನಾನು ತೊಳ್ದು.
ಗಾಯ್ಸ್, ಮಾರಮ್ಮಜ್ಜಿ ದೇವಸ್ಥಾನ ಹತ್ರ ಬಂದಿದ್ದೆ ಬಂದಿದ್ದು ಎಲ್ಲ ಜನ ಹಣ್ಣು ಕಾಯಿ ತಗೊಳ್ರಿ, ನಮ್ಮ ಹತ್ರ ತಗೊಳ್ರಿ, ನಮ್ಮ ಹತ್ರ ತಗೊಳ್ರಿ ಅಂತ ಪ್ರತಿಯೊಬ್ರು ಕರಿತಾ ಇದ್ದಾರೆ.
ಯಾರು ತಗೊಂಬೋಗು ಎಲ್ಲರೂ ಕರಿತಾ ಇದ್ದಾರೆ.
ಯೂಟ್ಯೂಬ್ ಅಂತ ಹೇಳಿ ಲೈಕ್ ಮಾಡಿ.
ಧನುಷ್ ನಾಯಕ್ ಅಂತ ಹಳ್ಳಿ ಹಾಕ್ಳು ಯೂಟ್ಯೂಬ್ ಚಾನಲ್.
ಹೌದಾ, ಸರಿ.
ಗಾಯ್ಸ್, ಈ ದೇವಸ್ಥಾನ ಬಂದ್ಬಿಟ್ಟು ಕೋಟೆ ಗುಡ್ಡ ಮಾರಮ್ಮ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ತುಂಬಾ ಪವರ್ಫುಲ್ ದೇವಸ್ಥಾನ. ಇಲ್ಲಿಗೆ ಬಂದು ನಾವು ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೈ ಮುಕ್ಕೊಂಡು ನಮ್ಮ ನಡೆ ಮುಂದಿನ ಕಡೆ ಅಂತ ಹೊರಟ್ವಿ.
ಅಮ್ಮಾಜಿ ದರ್ಶನ ಮಾಡ್ಕೊಂಡ್ವಿ. ಈಗ ಎಲ್ಲಿಗೆ ಹೋಗೋದು ತಮ್ಮ?
ಅಣ್ಣ ಜಾರ್ಕ ಬಂಡಿ.
ಜಾರ್ಕಮಂಡಿಗೆ ಏನಕ್ಕೆ?
ಸುಯ್ಯ ಜಾರಕ್ಕೆ.
ಯಾಕೆ ಮಾವ ಕೌಂಟರ್ ಕೊಡ್ತೀರಾ? ಕಾಪಾಗಿದೆ.
ಫಸ್ಟ್ ಸಣ್ಣ ಹುಡುಗರು ಎದುರ್ಕಂತಾರೆ, ಮಕ್ಳ ಕಳಕ್ಕೆ ತುಲ್ಲೆ.
ಆಯ್ತು ಬಿಡಪ್ಪ.
ಇವಾಗ ಹೋಗೋ ಪ್ಲೇಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಪ್ಲೇಸ್. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ಅಲ್ಲಿ ಆಟ ಆಡಿ ಆಡಿ ತಿಕ್ಕದ ಮೇಲಿರೋ ಬಟ್ಟೆನ ಪ್ಯಾಂಟ್ನ ಎಲ್ಲ ಹರ್ಕೊಂಡ್ಬಿಟ್ಟಿದ್ವಿ. ಯಾವ್ದಪ್ಪ ಅಂದ್ರೆ ಜಾರ್ಕ ಬಂಡಿ ಅಂತ ಇದೆ. ಜಾರು ಬಂಡಿ ಆಲ್ರೆಡಿ ಸಿಕ್ಕೊಡೋರು ಜಾರ್ತಾ ಇದಾರೆ. ನಕ್ಕದ್ಲೆ ತಿನ್ನೋ, ಎಲ್ಲದ ತಿನ್ನೋ, ಎಲ್ಲದೇ ತಿನ್ನೋ. ಜಾರ್ತಿ ಜಾರ್ತಿ ಇವಾಗ ಹೆಂಗ್ ಜಾರ್ತಿಯ, ಹೆಂಗ್ ಜಾರ್ತಿಯ?
ಕೆಳಗೆ ಜಾರ್ತೀನಿ ಹಿಂಗೆ.
ಆಯ್ತು, ಈ ತರ ಬಾಟ್ಲಿ ಇಟ್ಕೊಂಡು ಹೋದ್ರೆ ಹೆಂಗ್ ಹೋಗುತ್ತೆ? ಟೆಕ್ನಾಲಜಿ ಟೆಕ್ನಾಲಜಿ ಹೆಂಗ್ ಹೋಗ್ತದ ನೋಡ್ರಿ. ಹೆವಿ ಸ್ಪೀಡ್ ಬಾಟ್ಲಿ ಇಟ್ಕೊಂಡು ಹೋದ್ರೆ. ಹೊರ್ಟತೆ, ಆರೆಂಜ್. ಲೇ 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 ಲೇ. ಹೋದ ಹೋದ ಹೋದ.
ಗಾಯ್ಸ್, ಈ ಟ್ರೈನ್ ಬಂದ್ಬಿಟ್ಟು ನಮ್ದೇ NTR. ನಮ್ ಗ್ಯಾಂಗ್ ಪೂರ್ತಿ ಈ ಟ್ರೈನಲ್ಲಿ ಹೋಗುತ್ತೆ. ಎಲ್ಲಿಗೆ ಹೋಗ್ತೀವಿ, ಹೆಂಗ್ ಹೋಗ್ತೀವಿ ಅಂತ ನೋಡಿ ಒಂದ್ ಸ್ವಲ್ಪ.
Guys, guys, psych psych psych.
Full psych.
Finally ಮೂರ್ ಬೆಟ್ಟನ ಹತ್ತಿಳಿದ್ವಿ. ಲಾಸ್ಟ್ ಮಾರಮ್ಮಜ್ಜಿ ಬೆಟ್ಟನ ಹತ್ತಿಳಿದ್ಬಿಟ್ವಿ. ಇಲ್ಲೆಲ್ಲ ಲವರ್ಸ್ ಅವ್ರವ್ರ ಲವರ್ಸ್ ಹೆಸರನ್ನ ಬರ್ದೋಗ್ಬಿಡ್ತಾರೆ ಕಲ್ ಮೇಲೆ. ಅವ್ರ ಹೃದಯದ ಮೇಲೆ ಇಲ್ಲ ಅಂದ್ರೆ ಕಲ್ ಮೇಲೆ ಇರ್ತಾರ ಅವ್ರ ಲವರ್ಸ್. ನೀವೇ ಅರ್ಥ ಮಾಡ್ಕೊಂಡ್ಬಿಡ್ರಿ ಲವ್ ಎಲ್ಲ. ಲವ್ ಬಗ್ಗೆ ಹೇಳ.
ಗೊತ್ತಿಲ್ಲ.
ಹಾ, ಇವ್ನು ಯಾರು, ನೀನ್ ಯಾರು ಲವ್ವೇ ಮಾಡಿಲ್ಲ ಹಂಗಾದ್ರೆ?
ಗೊತ್ತಿಲ್ಲ.
ಇವನು ಫುಲ್ ಲವ್ ಆಗ ಇದ್ದಾನೆ, ಆದ್ರೆ ಲವ್ ಬಗ್ಗೆ ಹೇಳ್ರೆ ಮಾಡೋದಿಲ್ಲ.
ಸ್ನ್ಯಾಪ್ ಚಾಟ್ ಫುಲ್ ಲವ್ ನಮ್ಮ ಅಣ್ಣಂದು.
ಮೂರ್ ಬೆಟ್ಟನ ಹತ್ತಿಳಿದ್ವಿ. ಇವಾಗ ಏನಪ್ಪಾ ನೆಕ್ಸ್ಟ್ ಪ್ರೋಗ್ರಾಮ್ ಅಂದ್ರೆ ಏನ್ ಹೇಳಿ?
ಕಸವಾಗಿ ಅನ್ನ ಸಾಂಬಾರ್ ತಿನ್ಬೇಕು. ಹೆಂಗ್ ತಿನ್ಬೇಕಂದ್ರೆ ಅಕ್ಕಪಕ್ಕದಲ್ಲಿ ಇರೋರು ಕೂಡ ಎದ್ದೋಗ್ಬೇಕು.
ತಿನ್ಬೇಕಲ್ಲ, ಮೇಯ್ಬೇಕು.
ಮೇಯ್ಬೇಕಲ್ಲ,
ಚೆನ್ನಾಗಿ ಗೇಯ್ಬೇಕು ತಿಂದು ತಿಂದು.
ಗಾಯ್ಸ್, ಇವೆಲ್ಲ ದೇವ್ರ ಎತ್ತುಗಳು. ಇವಾಗ ಏನ್ ನಾವು ದೇವ್ರಿಗೆ ಬಂದಿವಲ್ಲ, ಅದೇ ದೇವ್ರ ಎತ್ತುಗಳು ಇವೆಲ್ಲ. ಇವ್ರು ಬಂದ್ಬಿಟ್ಟು ನಮ್ಮ ಮಾವರು ಕಿಲ್ಲೇರಪ್ಪರು. ಮಾವ, ಎಲ್ಲ ಎಷ್ಟಿದೆ ಮಾವ ಟೋಟಲ್?
200 ಉಂಡಮ್ಮ.
ಟೋಟಲ್ 200 ಇದಾವೆ ಗಾಯ್ಸ್. ಗಾಯ್ಸ್, ಇವೆಲ್ಲ ದೇವ್ರ ಎತ್ತುಗಳೇ.
ಗಾಯ್ಸ್, ಮಾರ್ನಿಂಗ್ ಇಂದ ಊಟ ಮಾಡಿರಲ್ಲ, ಆಮೇಲೆ ಇಲ್ಲಿ ಬಂದೆ ಊಟ ಮಾಡೋದು ಮಾರಮ್ಮಜ್ಜಿ ಬೆಟ್ಟದಲ್ಲಿ. ನಮ್ಮ ಹುಡುಗರು ಕೇಳೋಣ ಊಟ ಯಾವ ರೇಂಜಿಗಿತ್ತು ಅಂತ.
ಊಟ ಹೆಂಗಿತ್ತಳೆ?
ಅವನ ಅಕ್ಕನ್ ಸೈಕ್ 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 ಆಗೈತೆ ಊಟ.
ಹೆಂಗೈತೆ ಊಟ?
ಸೂಪರ್ ಆಗೈತೆ.
ಹಳೆ ನಿನಗ?
ಉಪ್ಪಾಗಿಲ್ಲ.
ಉಪ್ಪಾಗಿಲ್ಲ ನಿಂದ?
ಅವನ ಟೇಸ್ಟ್ ಗೊತ್ತಿಲ್ಲ, ಅದಕ್ಕೆ ಸೂಪರ್ ಆಗೈತೆ. ಅದ ಮೂರೇಟು ಸೂಪರ್.
ಎಲ್ಲ ಗಾಡಿ ಫುಲ್ ಆಗ್ಬಿಟ್ಟೈತೆ. ಅಯ್ಯೋ, ನನಗೆ ಜಾಗ.
ಏ ಇಲ್ಲ, ನಡ್ಕಂಬ.
ಆ? ಬೇಡ, ಬೇಡ, ಬೇಡ.
ಗಾಯ್ಸ್, ನಾವು ನಿನ್ನೆ ಬಂದು ಗಾಡಿ ಬಿಟ್ಟಿದ್ವಲ್ಲ, ಆ ಪ್ಲೇಸ್ ಬಂದ್ಬಿಟ್ಟು ಇವಾಗ ಜಾತ್ರೆ ಆಗ್ಬಿಟ್ಟತೆ, ಎಲ್ಲ ಅಂಗಡಿಗಳು ಬಂದಿದ್ದಾವೆ. ಗಾಯ್ಸ್, ಇಲ್ಲಿ ಇಷ್ಟಕ್ಕೊಂದು ಜನ ಸೇರಿರೋದು ಏನಕ್ಕಪ್ಪ ಅಂದ್ರೆ ಇಲ್ಲಿ ದೇವರ ತೋಡ್ತಾರೆ, ಅದಕ್ಕೋಸ್ಕರ ಇಷ್ಟು ಜನ ಸಾಗರ ಸೇರಿರೋದು. ನಮ್ಮ ಪುರಾಣಗಳ ಪ್ರಕಾರ ಹಸುನ ದೇವರು ಅಂತ ಪೂಜಿಸ್ತಾರೆ. ಅದೇ ಪದ್ಧತಿನ ನಮ್ಮ ಹಳ್ಳಿಗಳ ಕಡೆ ಈಗನೂ ಕೂಡ ಪಾಲನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಸುನ ದೇವ್ರ ತರ ಪೂಜಿಸೋದೇ ನಮ್ಮ ಹಳ್ಳಿ ಕಡೆ ಸಂಪ್ರದಾಯ. ಎಲ್ಲರಂತೆ ಕೂಡ ನಾನು ಜನರ ನಡುವೆ ಕುಂತು ದಾಸೋಹ ಮಾಡಿ ಇಲ್ಲಿಂದ ಗುಡಕೋಟೆಯಿಂದ ಹಿಡಿದು ನಮ್ಮೂರ್ವರೆಗೂ ಹೋಗಿರೋ ವಿಡಿಯೋ ಪಾರ್ಟ್ 3 ಯೂಟ್ಯೂಬ್ ಚಾನಲ್ ಬ್ಲಾಗ್ ಅಲ್ಲಿ ಬರುತ್ತೆ. ಹಳ್ಳಿ ಹೈಕ್ಳು ಯೂಟ್ಯೂಬ್ ಚಾನಲ್ ಆಲ್ರೆಡಿ ನೋಡಿರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಎಲ್ಲರೂ.